ಮೆದಕೆರೆ ಚೌಡಮ್ಮ ದೇವಿಯ ಕ್ಷೇತ್ರ ಅಭಿವೃದ್ಧಿಯಾಗಬೇಕು. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಹೊಸಳ್ಳಿ ತಾಂಡ್ಯ ಗ್ರಾಮದಿಂದ ಅಣತಿ ದೂರದ ಗುಡ್ಡದಲ್ಲಿರುವ ನೆಲೆಸಿರುವ ಶ್ರೀ ಮೆದಕೆರೆ ಚೌಡಮ್ಮ ಕ್ಷೇತ್ರ ಅಭಿವೃದ್ಧಿಯಾಗಲು ಕ್ಷೇತ್ರದ ಶಾಸಕ ಜಿಎಚ್ ಶ್ರೀನಿವಾಸರವರು ಅಭಿವೃದ್ಧಿಗೆ ಮುಂದಾಗಬೇಕೆಂದು ಹೊಸಳ್ಳಿ ತಾಂಡ್ಯದ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ವಿನೋದಬಾಯಿ ಮಲ್ಲೇಶ್ ನಾಯಕರವರು ಶಾಸಕರನ್ನ ಒತ್ತಾಯಿಸಿದರು. ಹೌದು, ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಶ್ರೀ ಮೆದಕೆರೆ ದೇವಿಯನ್ನ ಕ್ಷೇತ್ರ ವಿಶಿಷ್ಟವಾಗಿ ಪುರಾತನವಾಗಿದ್ದು ವಿಶಿಷ್ಟವಾದ ಐತಿಹ್ಯನ ಪಡೆದುಕೊಂಡಿದೆ. ಈ ದೇವಾಲಯಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗ್ತಿದ್ದು, ಮುಂಬರುವ ಯುಗಾದಿ ಹಬ್ಬದ ಒಳಗೆ ಶಾಸಕ ಜಿಎಚ್ ಶ್ರೀನಿವಾಸ್ ಮತ್ತು ಜಿಲ್ಲಾಡಳಿತ ಮೆದಕೆರೆಯಮ್ಮ ಕ್ಷೇತ್ರ ಅಭಿವೃದ್ಧಿಪಡಿಸಲು ಮುಂದಾಗಬೇಕೆಂತ ಆಶಯವನ್ನ ಸಾರ್ವಜನಿಕರಿಂದ ವ್ಯಕ್ತವಾಗ್ತಿದೆ. ಆದರೆ ಕ್ಷೇತ್ರದಲ್ಲಿ ಬರುವ ಭಕ್ತಾದಿಗಳಿಗೆ ತಂಗಲು ವಸತಿ ಸೌಲಭ್ಯ, ರಸ್ತೆ ಮತ್ತು ಸಮುದಾಯ ಭವನ ಕಲ್ಪಿಸಲು ಸಹಕರಿಸಬೇಕಂತ ಒತ್ತಾಯಿಸಿದ್ರು. ಇನ್ನ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಿದ್ದು, ಭಕ್ತಾದಿಗಳ ಆಗಮನದ ಬೇಡಿಕೆಗಳನ್ನ ಮನಗಂಡು ಪರಿಪೂರ್ಣ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಈ ಭಾಗದ ಮುಖಂಡರುಗಳಾದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಎಚ್ಎಲ್, ಉಪಾಧ್ಯಕ್ಷ ರಮೇಶ್ ನಾಯಕ್, ಸದಸ್ಯರಾದ ಚೇತನ್ ಕುಮಾರ್, ಮಾಜಿ ಉಪಾಧ್ಯಕ್ಷ ಎಚ್ಎಲ್ ಮಲ್ಲೇಶ್ ಹಾಗೂ ಸಾರ್ವಜನಿಕ ಭಕ್ತಾದಿಗಳು ಮತ್ತು ಸುತ್ತಮುತ್ತಲಿನ ಭಾಗದ ಗ್ರಾಮಸ್ಥರು ಒತ್ತಾಯಿಸಿದರು. Pradeep H A, N K S T V four bureau report, Chikkamagaluru.